ಹದಿನಾರನೆಯ ದಿನ ಧ್ಯಾನ ಆರು ಉಸಿರಾಟಗಳು. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರತ್ಯಾಹಾರ ಸಂಚಿಕೆ ಮೂರು. ಭುವನ ಪಂಜರದೊಳಗೆ ಸಂಸಾರ ಚಕ್ರಕ್ಕೆ ಈಡಾಗಿ ಅನಂತ ಜೀವಿಗಳು ಹೊನ್ನು ಪ್ರಾಣವೇ ಪ್ರಾಣವಾಗಿ, ಮಣ್ಣು ಪ್ರಾಣವೇ ಪ್ರಾಣವಾಗಿ, ಹೆಣ್ಣು ಪ್ರಾಣವೇ ಪ್ರಾಣವಾಗಿ ಆ ಸುಖದ ಸೊಕ್ಕು ತಲೆಗೇರಿ ಈಸಿಯಾಡುತ್ತಿದ್ದರಲ್ಲ ಭವಸಾಗರವ. ಬಹು ವಿಧದ ವ್ಯವಹಾರಿಗಳು ನಮ್ಮ ಗುಹೇಶ್ವರ ಲಿಂಗವನ್ನು ಅರಿಯದ ಕಾರಣ. ಅಲ್ಲಮಪ್ರಭುದೇವರು ಈ ವಚನದೊಳಗೆ ಪ್ರತ್ಯಾಹಾರಕ್ಕೆ ಒಂದು ಸುಂದರವಾದ ದೃಷ್ಟಾಂತದ ವಚನವನ್ನು ಇಲ್ಲಿ ಕೊಟ್ಟಿದ್ದಾರೆ. ಏನು ಈ ವಚನದ ಒಟ್ಟು ಸಾರ ಎಂಬುದಾಗಿ ಹೇಳಿದರೆ, ಪ್ರತ್ಯಾಹಾರ ಎಟಿಮಾಲಜಿಕಲ್ ಮೀನಿಂಗ್ ಏನು? Withdrawal of the senses from the external world. Withdrawal of the senses from the external world. ಬಹಿರ್ಮುಖ ಜಗತ್ತಿನಲ್ಲಿ ನಿರತವಾದ ನಮ್ಮ ಇಂದ್ರಿಯಗಳನ್ನು ಅಂತರ್ಮುಖಗೊಳಿಸುವುದೇ ಪ್ರತ್ಯಾಹಾರ ಅಂತ. ಆದರೆ ಲೋಕದಲ್ಲಿ ಈ ಅನುಭವಕ್ಕೆ, ಪ್ರತ್ಯಾಹಾರಕ್ಕೆ ಜನರ ಮನಸ್ಸು ಹೋಗುತ್ತದೇನೋ? ಈಗ ಹನ್ನೆರಡನೇ ಶತಮಾನದ ಶಿವಶರಣರನ್ನು ಕುರಿತು ಮಾತಾಡಬೇಕಾದ್ರೆ ಎಲ್ಲರೂ ಮಾ ಏನು ಮಾತಾಡ್ತಾರೆ ಅಂದರೆ ಲೌಕಿಕವನ್ನೇ ಮಾತಾಡ್ತಾರೆ. ಮದುವೆ, ಊಟ, ಬರೀ ಇದನ್ನೇ ಮಾತಾಡ್ತಾರೆ.
ಹನ್ನೆರಡನೇ ಶತಮಾನದ ಶಿವಶರಣರ ಆಂದೋಲನ ಅದು ಲೌಕಿಕ ಕ್ರಾಂತಿಯಲ್ಲ, ಅದು ಅಲೌಕಿಕ ಕ್ರಾಂತಿ, ಅದು ಅನುಭವ ಕ್ರಾಂತಿ. ಯಾರು ಅಧಿಕಾರವೇ ದೊಡ್ಡದು ಅಂತೇಳಿ ತಿಳ್ಕೊಂಡಿದ್ರು, ಯಾರು ಶ್ರೇಣೀಕೃತ ವ್ಯವಸ್ಥೆಯೇ ದೊಡ್ಡದು ಅಂತ ತಿಳ್ಕೊಂಡಿದ್ರು, ಅದನ್ನು ದೂರ ಮಾಡಿ ಪರಮಾತ್ಮನನ್ನು ಎಲ್ಲರೂ ಕೂಡ ಒಲಿಸಿಕೊಳ್ಳಲಿಕ್ಕೆ ಬರ್ತದ ಅಂತ ಸಾಧನಾ ಮುಖದಲ್ಲಿ ಕರ್ಕೊಂಡೋದ ಅನುಭವ ಕ್ರಾಂತಿ. ಆದರೆ ಈಗ ಎಲ್ಲರೂ ಹೆಂಗೆ ಬಿಂಬಿಸ್ತಾ ಇದ್ದಾರೆ ಕಲ್ಯಾಣದ ಶಿವಶರಣರ ಅನುಭವ ಕ್ರಾಂತಿಯನ್ನು ಎಂಬುದಾಗಿ ಹೇಳಿದರೆ ಅದನ್ನು ಲೌಕಿಕ ಕ್ರಾಂತಿಯಾಗಿ ಬಿಂಬಲಿಸ್ತಾ ಇದ್ದಾರೆ. ಊಟ, ಮದುವೆ ಇದನ್ನು ಬಿಂಬಿಸ್ತಾ ಇದ್ದಾರೆ. ಶಿವಶರಣರದು ಅನುಭಾವ ಕ್ರಾಂತಿ. ಅನುಭಾವ ಕ್ರಾಂತಿ ಅಂದ್ರೇನು? ದಾಸಿಮಯ್ಯನವ್ರ ವಚನವನ್ನು ಇಲ್ಲಿ ಉದಾಹರಿಸ್ತೀನಿ. ನಾನೊಂದು ಸುರಿಗೆಯನು ಏನೆಂದು ಹಿಡಿವೆನು, ಏನ ಕಿತ್ತು ಏನ ಇರುವೆನು, ಜಗವೆಲ್ಲ ನೀನಾಗಿಪ್ಪೆಯಯ್ಯ ರಾಮನಾಥ. ಖಡ್ಗವನ್ನು ನಾನು ಕೈಯಲ್ಲಿ ಏನಂತ ಹಿಡಿಯಲಿ? ಎಲ್ಲ ಜೀವಜಾಲದಲ್ಲಿ ಎಲ್ಲ ಮನುಷ್ಯರಲ್ಲಿ ನಾನು ಪರಮಾತ್ಮ ಪರಮೇಶ್ವರನ ಇರುವಿಕೆಯನ್ನು ಕಾಣ್ತಾ ಇದ್ದೇನೆ. ಇದು ಅನುಭಾವ ಕ್ರಾಂತಿ. ಶಿವಾನುಭಾವಿ ದಾಸಿಮಯ್ಯನವರು ಪ್ರಧಾನಮಂತ್ರಿ ಕೊಂಡಗುಳಿ ಕೇಶಿರಾಜರಿಂದ ಪ್ರೇರಣೆ ಪ್ರಭಾವಕ್ಕೆ ಒಳಗಾಗಿ ವಚನಗಳನ್ನು ಬರೆದಂಥ ಮೊದಲ ವಚನಕಾರ ಶಿವಾನುಭಾವಿ ದಾಸಿಮಯ್ಯನವರ ಅನುಭಾವ ಕ್ರಾಂತಿ ಇದು. ಅವರೇ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಸರ್ವಸಮಾನತೆ ಅಂದ್ರೇನು, ಮಾನವೀಯತೆ ಅಂದ್ರೇನು? ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು ವಿಷವೇರಿತಯ್ಯ ಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವನಿಳುಹಬಲ್ಲಡೆ ಆತನೇ ಜಗದೀಶ ಕಾಣ ರಾಮನಾಥ. ಇದು ಅನುಭಾವ ಕ್ರಾಂತಿ. ಊಟ ಮದುವೆ ಅಲ್ಲ. ಏನು ಈ ವಚನದಲ್ಲಿ ಶಿವಾನುಭಾವಿ ಶಿವಶರಣರು ಹೇಳ್ತಾ ಇರೋದು? ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು, ಎಲ್ಲಿ ಬರಗಾಲ ಇದೆ, ಎಲ್ಲಿ ಹಸಿವಿನ ಹಾಹಾಕಾರ ಇದೆ, ಎಲ್ಲಿ ನಿರುದ್ಯೋಗ ಇದೆ, ಎಲ್ಲಿ ಉದ್ಯೋಗ ಇಲ್ಲ, ಎಲ್ಲರೂ ರೈತರು ಬರಗಾಲಕ್ಕೆ ಕಾರಣವಾಗಿ ಬೆಳೆಯನ್ನು ಬೆಳೀಲಿಕ್ಕೆ ಅವಕಾಶವಿಲ್ಲ, ನೀರಿನ ಅನುಕೂಲತೆ ಇಲ್ಲ, ಹೀಗೆ ಹಳ್ಳಿ ಹಳ್ಳಿಗಳಲ್ಲಿ ಊರು ಊರುಗಳಲ್ಲಿ ಜನರು ಹಸಿವಿನ ಹಾಹಾಕಾರದಲ್ಲಿ ನರಳುತ್ತಾ ಇರುವಾಗ ಹಸಿವಿಗನ್ನವನಿಕ್ಕಿ, ಹಸಿದವರ ಈ ಹೊಟ್ಟೆಗೆ ಕರೆದು ಯಾರು ಪ್ರೀತಿಯಿಂದ ಅನ್ನವನ್ನು ಹೊಟ್ಟೆ ತುಂಬ ನೀಡ್ತಾನೆ ಅವನು ಪರಮೇಶ್ವರ, ಅವನು ಗುಹೇಶ್ವರ.
ಇದು ಶಿವಾನುಭಾವಿ ದಾಸಿಮಯ್ಯನವರ ಸರ್ವಸಮಾನತೆ. ಇದು ಅನುಭಾವ ಕ್ರಾಂತಿ. ಅನುಭಾವ ಕ್ರಾಂತಿ ಎಂಬುದಾಗಿ ಹೇಳಿದರೆ ಎಲ್ಲ ಜೀವಾವಳಿಗಳಲ್ಲಿ ಈಶ್ವರನನ್ನು ಕಾಣುವುದು, ಎಲ್ಲ ಮನುಷ್ಯರಲ್ಲಿ ಪರಮೇಶ್ವರನನ್ನು ಕಾಣುವುದು, ಇದು ಅನುಭಾವ ಕ್ರಾಂತಿ. ಎಲ್ಲರೂ ಅನುಭಾವ ಕ್ರಾಂತಿ ಅಂದರೆ ಈಗ ಮುಗಿಬಿದ್ದು ಮುಗಿಬಿದ್ದು ಎಲ್ಲರೂ ಮತ್ತೆ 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 ಮಾತಾಡ್ತಾರೆ. ಏನು ಮಾತಾಡ್ತಾರೆ? ರಕ್ತ ಕ್ರಾಂತಿ ಅಂತ ಮಾತಾಡ್ತಾರೆ. ರಕ್ತ ಕ್ರಾಂತಿ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡಿಲಿಲ್ಲ, ನಡಿಲಿಲ್ಲ, ನಡಿಲಿಕ್ಕೆ ಕಾರಣ ಇಲ್ಲ, ಕಾರಣವೇ ಇಲ್ಲ. ಯಾಕೆ? ಬಸವಣ್ಣವ್ರು ಮಂತ್ರಿನೇ ಆಗಿರಲಿಲ್ಲ, ಅಲ್ಲಿ ವಿಲೋಮ ವಿವಾಹವೇ ನಡಿಲಿಲ್ಲ. ಬಸವಣ್ಣವರ ಮಾವಂದಿರಾದ ಇಬ್ಬರು ಯಾರು? ಸಿದ್ಧರಸದ ಭಂಡಾರಿ, ಬಲದೇವ ದಂಡನಾಯಕ ಇಬ್ಬರು ಜೀವಂತಿದ್ದಾರೆ. ಇಬ್ಬರೂ ಕೂಡ ಕಲಚುರ್ಯ ಚಕ್ರವರ್ತಿಯಾದಂಥ ಬಿಜ್ಜಳ ಚಕ್ರವರ್ತಿ ತನ್ನ ಪಟ್ಟವನ್ನು ತನ್ನ ಮಗನಿಗೆ ವಹಿಸಿ ಅವನು ಕಾಲವಾಗ್ತಾನೆ. ಬಿಜ್ಜಳ ಚಕ್ರವರ್ತಿ ಕೊಲೆ ಆಗಲಿಲ್ಲ. ಅವೆಲ್ಲ ಭೀಮ ಕವಿಯ ಪಾಲ್ಕುರಿಗೆ ಸೋಮನಾಥನ ಕಪೋಲ ಕಲ್ಪಿತ ಕತೆ, ಕಪೋಲ ಕಲ್ಪಿತ ಕತೆ. ಅದಕ್ಕೆ ಯಾವುದೇ ಶಾಸನಗಳ ಆಧಾರವಿಲ್ಲ, ಯಾವುದೇ ಎಲ್ಲೂ ಆಧಾರ ಇಲ್ಲ ಬಸವಣ್ಣವ್ರ ಮಂತ್ರಿ ಆದದ್ದಕ್ಕೆ. ಸಿದ್ಧರಸ ಭಂಡಾರಿ ಜೀವಂತಿರತಕ್ಕಂಥ ಶಾಸನದವೇ. ಚಕ್ರವರ್ತಿ ಸೋವಿದೇವನ ಆಳ್ವಿಕೆಯಲ್ಲಿಯೂ ಕೂಡ ಬಸವಣ್ಣನವರ ಮಾವನಾಗಿರ್ತಕ್ಕಂಥ ಬಲದೇವ ದಂಡನಾಯಕ ಹಾಕಿಸಿರುವ ಶಿಲಾಶಾಸನ ಇದೆ. ಭಲ್ಲುಂಕಿಯಲ್ಲಿ ಆ ಶಿಲಾಶಾಸನ ಇದೆ. ಅಷ್ಟೇ ಅಲ್ಲ, ಬಸವಣ್ಣನವರ ಇನ್ನೊಬ್ಬರ ಮಾವ ಸಿದ್ಧರಸ ಭಂಡಾರಿ ಭಂಡಾರಿಯಾಗಿ ಮುಂದುವರೆದಂಥ ಶಾಸನ ಸೋವಿದೇವನಲ್ಲಿ ಕೂಡ ಭಂಡಾರಿಯಾದಂಥ ಶಾಸನ ಇದೆ. ಇಬ್ಬರು ಜೀವಂತ ಇರುವ ಕಾರಣ ಅವರು ಸತ್ತು ಭಂಡಾರ ಪದವಿಯನ್ನು ಬಸವಣ್ಣ ಮಂತ್ರಿಗಳಾದರೂ ಇದು ಶುದ್ಧ ಸುಳ್ಳು, ಇದಕ್ಕೆ ಆಧಾರಗಳಿಲ್ಲ. ಅಂದಮೇಲೆ ಬಿಜ್ಜಳನ್ನು ಕೊಲಿಸಿದ್ರು ಅನ್ನೋದು ಕಪೋಲ ಕಲ್ಪಿತ ಕತೆ. ಬಿಜ್ಜಳ ಅವನೊಬ್ಬ ಶಿವಶರಣ, ಅವನು ಒಬ್ಬ ಶಿವಾನುಭಾವಿ. ಅವನ ಲಾಂಛನ ನಂದಿ, ಅವನ ವಾದ್ಯ ಡಮರುಗ, ಅವನು ಅಪರಿಮಿತ ಶಿವಭಕ್ತ. ಅವನ ಯಾವುದೇ ಶಾಸನ ಆರಂಭವಾಗುವುದು ಶಿವನ ಸ್ಮರಣೆಯಿಂದ, ಶಿವನ ಶ್ಲೋಕ ಶ್ಲೋಕದಿಂದ. ತನ್ನ ಐದು ಮಕ್ಕಳಿಗೆ ಶಿವನ ಹೆಸರನ್ನೇ ಇಟ್ಟಿದ್ದಾನೆ. ಮಲ್ಲಿಕಾರ್ಜುನ, ಸಂಗಮದೇವ, ಸೋಮೇಶ್ವರ, ಹೀಗೆ ಎಲ್ಲ ಮಕ್ಕಳುಗಳಿಗೆ ಅವನು ಶಿವನ ಹೆಸರನ್ನೇ ಇಟ್ಟಿದ್ದಾನೆ. ಇಂಥ ಶಿವಭಕ್ತನಾದ ಬಿಜ್ಜಳ ಚಕ್ರವರ್ತಿಯನ್ನು ಭೀಮ್ ಕವಿ ಮತ್ತು ಪಾಲ್ಕುರ್ಕಿನ ಸೋಮನಾಥ ಅವರು ಕಾವ್ಯವನ್ನು ಬರಿಬೇಕಾದ್ರೆ ಏನು ಪೂರ್ವ ನಿರ್ಧಾರ ಮಾಡ್ತಾರೆ ಗೊತ್ತೇನ?
ಬೀಳುಕೊಂಡುದು ಏಳುನೂರ ಎಪ್ಪತ್ತು ಅಮರಗಣಗಳು. ಯಾಕೆ? ಬಿಜ್ಜಳ ಅವನು ಪರದಳ, ಅವನನ್ನು ಸಂಹಾರ ಮಾಡೋ ಸಲುವಾಗಿ ಬೀಳುಕೊಂಡದ್ದು. ಬಿಜ್ಜಳ ಸ್ವತಃ ಶಿವಭಕ್ತ, ಅವನು ಯಾರ ವಿರೋಧನೂ ಇಲ್ಲ, ಯಾರ ಪರನೂ ಇಲ್ಲ. ರಾಜ ಮಹಾರಾಜರು ತನ್ನ ಸಮಾಜವನ್ನು, ತನ್ನ ಆಳ್ವಿಕೆಯ ಪ್ರಜೆಗಳನ್ನು ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ. ಆದ ಕಾರಣ ಶಾಸನಗಳಲ್ಲಿ ಎಲ್ಲಷ್ಟು ಇದಕ್ಕೆ ಆಧಾರ ಇಲ್ಲ, ಇವೆಲ್ಲ ಕಪೋಲ ಕಲ್ಪಿತ ಕತೆ. ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು, ವಧೆಯಾಯಿತು ಅನ್ನೋದು ಕಪೋಲ ಕಲ್ಪಿತ ಕತೆ. ಅಲ್ಲಿ ವಿಲೋಮ ವಿವಾಹವೂ ನಡೆದಿಲ್ಲ, ಎಳಹೂಟಿಯೂ ನಡೆದಿಲ್ಲ, ಅಲ್ಲಿ ಯಾರನ್ನು ಬಿಜ್ಜಳ ಕಣ್ಣು ಕೀಳಿಸ್ತಿಲ್ಲ, ಎಳೆಹೂಟನೂ ಮಾಡಲಿಲ್ಲ, ಮತ್ತು ಬಿಜ್ಜಳನ್ನು ಕೊಲ್ಲುವಂಥ ಪ್ರಮೇಯನೂ ಬರಲಿಲ್ಲ. ಬಿಜ್ಜಳನ್ನು ಕೊಲ್ಲಿಸೋಷ್ಟು ಶಕ್ತಿ ಕೂಡ ಬಸವಣ್ಣನಿಗೆ ಇರಲಿಲ್ಲ. ಅವರೊಬ್ಬ ಕರಣಿಕ. ಆದದ್ದರಿಂದ ಲೌಕಿಕವನ್ನು ವಿಜೃಂಭಿಸುವುದನ್ನು ಬಿಡಬೇಕು. ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ಅದು ಅನುಭಾವ ಕ್ರಾಂತಿ. ಅದು ಶಿವಾನುಭಾವಿ ದಾಸಿಮಯ್ಯನವರಲ್ಲಿದೆ, ಅದು ಅಕ್ಕ ಮಹಾದೇವರ ವಚನಗಳಲ್ಲಿದೆ, ಅದು ಅಲ್ಲಮಪ್ರಭುದೇವರ ವಚನಗಳಲ್ಲಿದೆ, ಅದು ದಂಡನಾಯಕ ಪ್ರಧಾನಮಂತ್ರಿ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯಗಳಲ್ಲಿದೆ. ಇವುಗಳಿಂದ ಪ್ರಭಾವಿತರಾಗಿರುವ ಬಸವಣ್ಣನವರ ವಚನಗಳಲ್ಲಿಯೂ ಭಕ್ತಿ ವಿಚಾರ ಇದೆ, ಅನುಭಾವ ವಿಚಾರ ಇದೆ. ಪ್ರತ್ಯಾಹಾರ ಅಂದರೆ ಏನು? ಅಲ್ಲಮಪ್ರಭುದೇವರ ವಚನದಲ್ಲಿ ವಿವರಿಸ್ತಾರೆ, ಮಣ್ಣು ಪ್ರಾಣವೇ ಪ್ರಾಣವಾಗಿ, ಹೊನ್ನು ಪ್ರಾಣವೇ ಪ್ರಾಣವಾಗಿ, ಹೆಣ್ಣು ಪ್ರಾಣವೇ ಪ್ರಾಣವಾಗಿ ಈಸಿಯಾಡುತ್ತಿದ್ದರಲ್ಲ ಭವಸಾಗರವಾ. ಇದು ಶರಣರ ಕ್ರಾಂತಿ. ನೀವು ಹೊನ್ನು ಹೆಣ್ಣು ಮಣ್ಣಿಗಾಗಿ ಲೌಕಿಕದೊಳಗೆ ಸತ್ತು ಹುಟ್ಟುವ ಬದುಕನ್ನು ವಿಜೃಂಭಿಸಬೇಡ್ರಿ. ರಾಜ ಮಹಾರಾಜರ ಕಥೆಗಳನ್ನು ವಿಜೃಂಭಿಸಬೇಡ್ರಿ. ಶಿವಶರಣರ ಶಿವಾನುಭಾವಿಗಳ ಅನುಭಾವ ಜೀವನವನ್ನು ನೀವು ವಿವರಿಸ್ರಿ. ಇದು ಅನುಭಾವ ಕ್ರಾಂತಿ, ಇದು ಪ್ರತ್ಯಾಹಾರ. ಅದಕ್ಕೆ ಅಲ್ಲಮಪ್ರಭುದೇವರು ಕೂಡ ಈ ವಚನದಲ್ಲಿ ಪ್ರತ್ಯಾಹಾರಕ್ಕೆ ವಿವರಿಸ್ತಾ ಇದ್ದಾರೆ. ಏನಪ್ಪ ಎಂಬುದಾಗಿ ಹೇಳಿದರೆ, ಯಾವ ಮನಸ್ಸು ಮಣ್ಣು ಹೊನ್ನು ಹೆಣ್ಣು ಇವುಗಳಲ್ಲಿ ನಿರತವಾಗ್ತದೋ ಅದನ್ನು ಬಹಿರ್ಮುಖದಿಂದ ಅಂತರ್ಮುಖಗೊಳಿಸುವುದೇ ಪ್ರತ್ಯಾಹಾರ. ಭವದಿಂದ ಜನನ ಮರಣಗಳಿಗೆ ಹೋಗದೆ ಅನುಭಾವದ ಕಡೆಗೆ, ಪರಮಾರ್ಥದ ಕಡೆಗೆ ಬರುವುದೇ ಪ್ರತ್ಯಾಹಾರ. ಹೀಗೆ ಪ್ರತ್ಯಾಹಾರದ ವಿಚಾರವನ್ನು ಬಹಳ ಸುಂದರವಾಗಿ ಅಲ್ಲಮಪ್ರಭುದೇವರ ವಚನಗಳು, ಅಕ್ಕ ಮಹಾದೇವಿಯರ ವಚನಗಳು, ಶಿವಾನುಭಾವಿ ದಾಸಿಮಯ್ಯನವರ ವಚನಗಳು, ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರ ಕಂದಪದ್ಯಗಳು ಅಪೂರ್ವವಾಗಿ ವಿವರಿಸುತ್ತವೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.